ನಮಃ ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿದಾಸ ಗುರುಜಿ ಮಾಡುವ ನಮಸ್ಕಾರಗಳು. ನವೆಂಬರ್ ಮಾಸದ ಮಾಸಿಕ ಭವಿಷ್ಯದಲ್ಲಿ ಒಂಬತ್ತನೇ ರಾಶಿಯಾಗಿರ್ತಕ್ಕಂತಹ ಧನುರ್ ರಾಶಿ. ಈ ಧನುಸ್ ರಾಶಿಯವರಿಗೆ ಈ ಒಂದು ನವೆಂಬರ್ ತಿಂಗಳಲ್ಲಿ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ಈಗ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ಹೊಸದಾಗಿ ನೋಡ್ತಕ್ಕಂತಹ ವೀಕ್ಷಕರಲ್ಲಿ ಒಂದು ಮನವಿ, ಈ ನಮ್ಮ S S P YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ ಹಾಗೂ ಮುಂದೆ ಬರ್ತಕ್ಕಂತಹ ವಿಷಯಗಳು ನಿಮಗೆ ಇನ್ನೂ ಧಾರ್ಮಿಕ ಕಡೆಗೆ ಒಲಿಯುತ್ತೆ ಹಾಗೂ ಧಾರ್ಮಿಕ ಕಡೆಗೆ ಆಸಕ್ತಿ ಜಾಸ್ತಿ ಬರುವಂತೆ ಮಾಡುತ್ತೆ ಅಂತಲೂ ಹೇಳ್ಬೋದು. ಬನ್ನಿ ಹಾಗಾದರೆ ಈ ಧನುಸು ರಾಶಿಯವರಿಗೆ ಈ ಒಂದು ನವೆಂಬರ್ ತಿಂಗಳಲ್ಲಿ ಅನುಕೂಲತೆಗಳ ವಿಷಯ ಬಗ್ಗೆ ಹೇಳೋದಾದರೆ, ಧನುಸು ರಾಶಿಯವರಿಗೆ ಒಂದು ಜಟಿಲವಾದ ಕಠಿಣವಾದ ಕೆಲಸಗಳು ಬರುವಂಥದ್ದಾಗತ್ತೆ. ಅಂದರೆ ಸ್ವಲ್ಪ ಗಟ್ಟಿ ಗಟ್ಟಿಯಾದ ಕೆಲಸಗಳು, ತುಂಬ ಬಲಿಷ್ಠವಾಗಿರತಕ್ಕಂಥ ಕೆಲಸಗಳು, ಕ್ಷಣಾರ್ಧದಲ್ಲೇ ಅಥವಾ ಒಂದು ದಿನದಲ್ಲೇ ಮುಗಿಯುವಂಥ ಕೆಲಸಗಳು ಇರೋದಿಲ್ಲ. ಬಟ್ ಸ್ವಲ್ಪ ಏನಾಗುತ್ತಂದರೆ ಗಟ್ಟಿ ಕೆಲಸತನ ಬಂದಾಗ ಏನಾಗುತ್ತೆ, ನಮ್ಮಲ್ಲಿ ಒಂಥರ ಗಟ್ಟಿತನ ಬೆಳೆಯುತ್ತೆ. ಹಾಗಾಗಿ ದೇವರು ನಿಮಗೆ ಈ ಒಂದು ತಿಂಗಳಲ್ಲಿ ಒಂದಿಷ್ಟು ಲಾಂಗ್ ಪ್ರೊಸೆಸ್ ಇರುವಂಥ ಕೆಲಸಗಳನ್ನು ಕೊಡುವಂಥವನಾಗ್ತಾನೆ. ಸೊ ಇಲ್ಲಿ ನಿಮಗೆ ಈ ಒಂದು ಧನುಷ್ ರಾಶಿಯವರಿಗೆ ಹೇಳೋದಾದರೆ ಬುಧ, ಗುರು ಮತ್ತು ಶನಿ ಈ ಒಂದು ಮೂರು ಗ್ರಹಗಳ ಒಂದಿಷ್ಟು ಅನುಕೂಲತೆ ನಿಮಗೆ ಈ ತಿಂಗಳಲ್ಲಿ ಕಾಣಿಸ್ತಾ ಇರೋದರಿಂದ ಒಂದಿಷ್ಟು ಬೇಡಿಕೆಗಳ ಅನುಗುಣವಾಗಿ, ಅಂದರೆ ನಿಮ್ಮದೇ ಆದಂಥ ಒಂದಿಷ್ಟು ಬೇಡಿಕೆಗಳಿರುತ್ತೆ, ಆ ಬೇಡಿಕೆಗಳ ಅನುಗುಣವಾಗಿ ಕೆಲಸಗಳು ಬರುವಂಥದ್ದಾಗತ್ತೆ. ಅಥವಾ ಸ್ವತಃ ನೀವೇ ಆಯ್ಕೆ ಮಾಡಿಕೊಂಡಂತಹ ಕೆಲಸಗಳಿರುತ್ತೆ. ಸೊ ಅದು ಏನಾಗಿರುತ್ತೆ, ಸ್ವಲ್ಪ ಜಟಿಲ ಕಠಿಣ ಅಂತೀವಿ. ಅಂದರೆ ಅದು ಈಗ ಮ್ಯಾಥಮೆಟಿಕ್ಸು ತುಂಬ ಕಠಿಣ, ಕೆಲವು ವಿದ್ಯಾರ್ಥಿಗಳಿಗೆ ಅರ್ಥನೇ ಆಗೋದಿಲ್ಲ. ಇಂಗ್ಲೀಷು ಅದು ಅಷ್ಟೇ ತುಂಬ ಜಟಿಲ, ಬಟ್ ತಿಳ್ಕೊಂಡವ್ರಿಗೆ ತುಂಬ ಸುಲಭ. ಹಾಗೆ ಇಲ್ಲಿ ಧನುಷ್ ರಾಶಿಯವರಿಗೆ ಬೇರೆಯವರಿಗೆ ಏನು ಅನ್ಸುತ್ತಂದರೆ ಇದು ಇದು ಕಠಿಣಪ್ಪ, ಇದು ಕಷ್ಟ, ಇದು ತುಂಬ ಜಟಿಲವಾದ ಸಮಸ್ಯೆ, ಹೇಗೆ ಬಗೆಹರಿಸ್ತಾನೆ ಏನೋ ಪಾಪ ಆಯ್ಕೆ ಮಾಡ್ಕೊಂಡ್ಬಿಟ್ಟ ಅಂತೇಳಿ ಎಲ್ಲರೂ ನಿಮ್ಮ ಬಗ್ಗೆ ಮಾತಾಡ್ಕೊಳ್ಳೋಂಗೆ ಇರುತ್ತೆ. ಬಟ್ ನಿಮಗೆ ಅದು ಬೇರೆಯವರಿಗೆ ಕಠಿಣ ಅನಿಸಿದ್ರು ನಿಮಗದು ಸುಲಭ. ಇಲ್ಲಿ ಅದೇ ಕ್ವಿಸ್ಟ್ ಟ್ವಿಸ್ಟ್ ಇರೋದು. ಅಂದರೆ ಇಲ್ಲಿ ಎಲ್ಲರ ಆಯ್ಕೆ ಏನಾಗಿರುತ್ತೆ, ಅಯ್ಯೋ ಒಂದು ಕಠಿಣ ಕೆಲಸ ತೊಗೊಂಡ್ಬಿಟ್ಟ, ಏನಾಯ್ತು ಇನ್ನೊಂದು ವಾರ ನಮ್ಮ ಮನೆಗೆ ನಮ್ಮ ಆಫೀಸಿಗೆ ಬರೋದೇ ಇರೋಂಥನಾಗ್ತಾನೆ, ಹಾಗೆ ಹೀಗೆ ಏನೋ ಅಂದ್ಕೊಂಡಿರ್ತಾರೆ. ಬಟ್ ನಿಮಗದು ಸುಲಭ. ಅದೇ ಹೇಳ್ತಾ ಇರೋದು, ಮ್ಯಾಥಮೆಟಿಕ್ಸ್ ಇಂಗ್ಲೀಷ್ ಹೇಗೆ ಒಂದು ಕೆಲವರಿಗೆ ಕಷ್ಟನೋ ಕೆಲವರಿಗೆ ಸುಲಭನೋ, ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಅಷ್ಟೇ. ಕೆಲಸಗಳಲ್ಲಿ ಕೆಲವೊಂದಿಷ್ಟು ಕಷ್ಟಗಳು ಇದೆ, ಸುಲಭನೂ ಇದೆ. ಬಟ್ ಕೆಲವ್ರಿಗೆ ಕಷ್ಟ, ಕೆಲವ್ರಿಗೆ ನಷ್ಟ, ಆ ರೀತಿಯಲ್ಲಿರುತ್ತೆ. ಬಟ್ ನಿಮಗೆ ಬೇರೆಯವ್ರು ನೋಡೋ ರೋ ನೋಟನೇ ಬೇರೆ, ನಿಮ್ಮ ನೋಟನೇ ಬೇರೆ ಅಂತ ತಿಳ್ಕೊಳ್ಳಿ. ಬಟ್ ಈ ಕೆಲಸದಿಂದ ಏನಾಗುತ್ತಂದರೆ ನಿಮಗೆ ಒಂದು ಸ್ವಲ್ಪ ಐಡೆಂಟಿಫಿಕೇಷನ್ ಬರೋದ್ರ ಜೊತೆಗೆ ಆದಾಯದ ಪ್ರಮಾಣ ಏರಿಕೆ ಆಗುವಂಥದ್ದಾಗುತ್ತೆ. ಅಂದರೆ ನಿಮ್ಮ ಒಂದು ಸಣ್ಣ ಪುಟ್ಟ ಸಾಲಗಳು ತೀರಿಸುವಂಥದ್ದಾಗತ್ತೆ. ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತೆ. ಕುಟುಂಬದ ಸದಸ್ಯರ ಒಂದು ಬೆಂಬಲ ನಿಮಗೆ ಈ ಒಂದು ತಿಂಗಳಲ್ಲೂ ಕೂಡ ಸಿಗುವಂಥದ್ದಾಗತ್ತೆ. ಈ ಒಂದು ದಿನಗಳಲ್ಲಿ ಅಂದರೆ ಈ ನವೆಂಬರ್ ತಿಂಗಳಲ್ಲಿ ಆದಷ್ಟು ನೀವು ಹಣಕ್ಕೆ ಜಾಸ್ತಿ ಪ್ರಾಮಸ್ ಏನು ಪ್ರಾಶಸ್ತ್ಯ ಕೊಡುವಂಥವ್ರಾಗ್ತೀರ. ಅಂದರೆ ಪ್ರಮುಖವಾಗಿ ದುಡ್ಡಿನ ವಿಷಯದಲ್ಲಿ ಒಂಥರ ನೀವು ಪುರಂದಾಸರಾದಂಗೆ ಆಗೋಗ್ಬಿಡ್ತೀರ. ಅಂದರೆ ತುಂಬ ಕಂಜೂಸು. ಪುರಂದಾಸರು ಅಷ್ಟೇ, ದಾಸರಾಗೋಕ್ಕಿಂತ ಮುಂಚೆ ಪೈಸ ಪೈಸ ಲೆಕ್ಕ ಹಾಕ್ತಾಯಿದ್ರು. ಬಳಗದವರಿಗೂ ಸಾಲ ಕೊಟ್ಟರು ಅದರದ್ದು ಬಡ್ಡಿ ಇಸ್ಕೊಳ್ಳೋವರೆಗೂ ಬಿಡ್ತಾ ಇರಲಿಲ್ಲ ಅವರು ಪುರಂದಾಸರು. ಪೂರ್ವಜ ಅಂದರೆ ಅವರು ದಾಸರಾಗೋಕ್ಕಿಂತ ಮುಂಚೆ, ಜ್ಞಾನೋದಯ ಆದ ಮೇಲೆ ಪುರಂದಾಸರಾದರು. ಹಾಗೆ ಇಲ್ಲಿ ಧನುಸ್ ರಾಶಿಯವರು ಈ ತಿಂಗಳು ತುಂಬ ಕಂಜೂಸು ಅಂದರೆ ಕಂಜೂಸು. ಹತ್ತು ರೂಪಾಯಿ ಖರ್ಚು ಮಾಡಬೇಕಾದ್ರೆ ಹತ್ತು ಸತ ಯೋಚನೆ ಮಾಡ್ತೀರ. ಅಂದರೆ ಬಲವಾದ ಏಟು ಆಲ್ರೆಡಿ ಬಿದ್ದಿರುತ್ತೆ, ಹಾಗಾಗಿ ನೀವು ಕಂಜೂಸಾಗಿದ್ದೀರಾ. ಒಂದು ವೇಳೆ ಆ ಏಟು ಬಿದ್ದಿದ್ದಿಲ್ಲ ಅಂದರೆ ನೀವು ಕಂಜೂಸ್ ಆಗ್ತಿದ್ರಾ? ಇಲ್ಲ. ಅದಕ್ಕೆ ಹೇಳ್ತಾ ಇರೋದು, ದೇವರು ನಮಗೆ ಒಂದಿಷ್ಟು ಕಷ್ಟ ಕೊಟ್ಟಿದ್ದಾನಂದರೆ ತಿದ್ದುಕೊಳ್ಳಿಕ್ಕೆ, ಕಲೀಲಿಕ್ಕೆ ಕೊಟ್ಟಿರ್ತಾನೆ. ಆದರೆ ನಾವು ಅರ್ಥ ಮಾಡ್ಕೊಳ್ಳಲ್ಲ, ತಾಳ್ಮೆ ಕಡಿಮೆ. ಸೊ ದೇವರಿಗೆ ಇಡೀ ಶಾಪ ಹಾಕ್ತೀವಿ, ಬೈತೀವಿ, ಏನು ಬೇಕಾದ ಅಂದ್ಬಿಡ್ತೀವಿ. ಆದರೆ ದೇವ್ರಿಗೆ ಗೊತ್ತು ನಮಗೆ ಯಾವಾಗ ಏನು ತಲುಪಿಸ್ಬೇಕು, ಯಾವಾಗ ಏನು ಇಸ್ಕೋಬೇಕು, ಯಾರ ಹತ್ರ ನಾವು ಕಳಿಸ್ಬೇಕು, ಆ ವ್ಯಕ್ತಿಯಿಂದ ಈ ವ್ಯಕ್ತಿಗೆ ಏನು ಲಾಭ, ಈ ವ್ಯಕ್ತಿಯಿಂದ ಆ ವ್ಯಕ್ತಿಗೆ ಏನು ಲಾಭ, ಅದೆಲ್ಲ ದೇವರ ಲೀಲೆ. ಬಟ್ ಇಲ್ಲಿ ಧನುಸು ರಾಶಿಗಳ ವಿಷಯ ಬಗ್ಗೆ ಬರೋದಾದರೆ ನಿಮಗೆ ಈ ತಿಂಗಳು ಬೇರೆಯವರ ಸಹಾಯಕ್ಕಿಂತ ನಿಮಗೆ ನಿಮ್ಮಿಂದ ಬೇರೆಯವ್ರ ಸಹಾಯ ತಗೊಳ್ತಾರೆ, ಅದು ಖುಷಿಯ ವಿಚಾರ. ಬೇರೆಯವ್ರದ್ದು ಅದು ಬೇಡ, ನಿಮ್ಮಿಂದ ಅವರಿಗೆ ಲಾಭ ಆಗುವಂಥದ್ದಾಗಿರುತ್ತೆ. ಹೀಗಾಗಿ ಸ್ವಲ್ಪ ಪ್ರಚಾರದಲ್ಲಿ ಈ ತಿಂಗಳು ಮುಳುಗುವಂಥರಾಗ್ತೀರ. ಅಂದರೆ ಬಾಯಿ ಬಾಯಿಯಲ್ಲಿ ಯಾರೋ ಇವರು ತುಂಬ ಸಹಾಯ ಮಾಡಿದರು, ನಮ್ಗೆ ಅನುಕೂಲ ಆಯಿತು, ಹಾಗೆ ಹೀಗೆ ಎಲ್ಲೋ ಕಂಡು ಕಂಡಲ್ಲಿ ನಿಮ್ಮ ಒಂದು ಹೆಸರು ಚಲಾವಣೆಯಲ್ಲಿ ಬರುವಂಥದ್ದಾಗುತ್ತೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಕೌಟುಂಬಿಕವಾಗಿ ಈ ಒಂದು ದಿನದಲ್ಲಿ ಬೆಂಬಲ, ನಿಮ್ಮ ಒಂದು ವಿಷಯಗಳಿಗೆ ಸಹಾಯ ಎಲ್ಲವೂ ಸಿಗುವಂಥದ್ದಾಗುತ್ತೆ. ಅದರ ಜೊತೆಗೆ ಶತ್ರುಗಳ ಸಂಹಾರ, ಶತ್ರುಗಳ ಜೊತೆ ನಿಮ್ಮ ಒಂದು ಏನು ಯುದ್ಧ ನಡೀತಾ ಇತ್ತೋ ಅದರಲ್ಲಿ ಅವರು ಶರಣಾಗತರಾಗ್ಬಿಡ್ತಾರೆ. ಯಾರು? ಶತ್ರುಗಳು. ಇನ್ನು ನಾವೇನು ಮಾಡ್ಕೊಳ್ಳಿಕ್ಕಾಗಲ್ಲ ಅಂತ ಗೊತ್ತಾಗ್ಬಿಟ್ಟು ಅವರು, ಆಯ್ತಪ್ಪ ನನ್ನ ಕಡೆಯಿಂದ ತಪ್ಪಾಯಿತು, ಅವ್ರ ಮಾತು ಕೇಳಿ ಹಿಂಗೆಲ್ಲ ಮಾತಾಡಿದೆ, ಮುಂದೆ ಹೇಗೆ ಮಾತಾಡೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಸೊ ಇದರಿಂದ ನಿಮ್ಮ ಮನಸ್ಸಿಗೆ ಇನ್ನೂ ಡಬಲ್ ಬೂಸ್ಟ್ ರೀತಿಯಲ್ಲಿ ಸಂತೋಷ ಆಗುತ್ತೆ. ಸೊ ಇಲ್ಲಿ ಅದು ಒಂದಾಯ್ತು. ಇನ್ನು ವೃತ್ತಿ ಬದುಕಿನಲ್ಲಿರೋರಿಗೆ ಸ್ವಲ್ಪ ಕೆಲಸ ಕಠಿಣ ಅನಿಸಿದರು ಮುಂದಿನ ದಿನಗಳಲ್ಲಿ ಅದು ಸುಲಭವಾಗಿ ನೀವು ಜಯಪ್ರದವಾಗಿ ಬರ್ತೀರಾ. ಮತ್ತು ನಿಮ್ಮಿಂದ ಕೆಲವೊಂದಿಷ್ಟು ಕಲಿಕೆಯನ್ನು ಬೇರೆಯವರು ಕಲ್ಕೊಳ್ತಾರೆ, ಮತ್ತು ನಿಮ್ಮ ಒಂದು ಪ್ರೊಫೆಷ್ನಲ್ ಏನೇನಿದೆ ಒಂದು ಎತ್ತರ ಹಂತಕ್ಕೆ ಹೋಗುವಂಥದ್ದಾಗುತ್ತೆ. ಇನ್ನು ವ್ಯಾಪಾರದ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ಧನುಸು ರಾಶಿಯವರಿಗೆ ಈ ತಿಂಗಳು ಆದಷ್ಟು ನೀವು ಸಾಲದ ಪ್ರಮಾಣ ಕಡಿಮೆ ಮಾಡಿದರೆ ತುಂಬ ಉತ್ತಮ. ಯಾಕೆಂದರೆ ಈ ಒಂದು ಕಳೆದ ಒಂದು ಎರಡು ತಿಂಗಳಲ್ಲಿ ತುಂಬ ಲಾಭದ ಅಂಶ ನಷ್ಟದ ಅಂಶ ತೆಗೆದು ಹಾಕಿದರೆ ಅಲ್ಲಿದಲ್ಲೇ ಸರಿ ಹೋಗ್ತಾ ಇದೆ. ಬಟ್ ಲಾಭನೂ ಇಲ್ಲ, ನಷ್ಟನೂ ಇಲ್ಲ. ಬಟ್ ಈ ತಿಂಗಳ ವಿಷಯಕ್ಕೆ ಬರೋದಾದರೆ ಆದಷ್ಟು ಬೇರೆ ಬ್ಯಾಲೆನ್ಸ್ ಮಾಡಲಿಕ್ಕೆ ಹೋಗೋಣ ಅಂತ ಹೇಳಿ ಸಾಲ ಏನಾದರೂ ಮಾಡಿದ್ದೇ ಆದಲ್ಲಿ ಈ ತಿಂಗಳು ಅದು ಸ್ವಲ್ಪ ನಿಮಗೆ ಹೆಡ್ಡೇಕ್ ಆಗುತ್ತೆ ಭವಿಷ್ಯತ್ ಕಾಲದಲ್ಲಿ. ಅಂದರೆ ತುಂಬ ಕಷ್ಟಗಳು ಮುಂದಿನ ದಿನಗಳಲ್ಲಿ ನಿಮಗೆ ಈ ಸಾಲದಿಂದ ಸಿಗುವಂಥದ್ದಾಗುತ್ತೆ. ಹಾಗಾಗಿ ಆದಷ್ಟು ಸಾಲ ಕಡಿಮೆ ಮಾಡ್ಕೊಳ್ಳಿ. ನಮ್ಮ ಒಂದು ವೈಯಕ್ತಿಕ ವಿಷಯವಾಗಿ ಯಾರೇ ಏನೇ ತಲೆ ಹಾಕಿದ್ರೂ ನಿಮ್ಮ ಒಂದು ಬುದ್ಧಿಯನ್ನು ನಿಮ್ಮ ಕಂಟ್ರೋಲಲ್ಲಿರೋದು ತುಂಬ ಉತ್ತಮ ಈ ತಿಂಗಳಲ್ಲಿ. ಯಾಕೆಂದರೆ ಮೂರನೇ ವ್ಯಕ್ತಿ ಎಂಟ್ರಿ ಆದ ನಂತರ ಅದು ನಿಮ್ಮ ಒಂದು ಸೋಮಾರಿತನ ಅಥವಾ ನಿಮ್ಮ ಒಂದು ಕೆಲಸದಲ್ಲಿ ಅವನು ಮೂಗು ತೂರಿಸಿದಾನಂದರೆ ಎಲ್ಲೋ ನೀವು ಇನ್ಬ್ಯಾಲೆನ್ಸ್ ಆಗ್ತಾ ಇದೆ ಅಂತಲೇ ಅರ್ಥ. ಹಾಗಾಗಿ ಸ್ವಲ್ಪ ಸ್ಟ್ರಾಂಗ್ ಆಗಿರಿ. ಶತ್ರುಗಳು ನಿಮಗೆ ಶರಣಾಗಿದ್ದಾರೆ ಅಂದರೆ ಅದು ನೆಕ್ಸ್ಟ್ ಪ್ಲ್ಯಾನ್ ಅವ್ರದ್ದೇನೋ ಬೇರೆ ಇರುತ್ತೆ. ಹಾಗಾಗಿ ಅವರ ಜೊತೆಗೂ ಕೂಡ ತುಂಬ ಅಲರ್ಟ್ ಆಗಿರಿ ಮತ್ತು ಸಾಲದಿಂದ ದೂರ ಇರಿ, ಅಷ್ಟೇ ನಾವು ಹೇಳೋದು. ಇನ್ನು ಉಳಿದ ಉಳಿದಂತೆ ಇತರೆ ರಂಗದಲ್ಲಿರೋರಿಗೆ ಒಂದಿಷ್ಟು ಲಾಭನೂ ಇಲ್ಲ ನಷ್ಟನೂ ಇಲ್ಲ ಅನ್ನೋ ರೀತಿಯಲ್ಲಿ ಧನುಸು ರಾಶಿಯವ್ರದ್ದು ಇರುತ್ತೆ. ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸದ ವಾತಾವರಣ ಸೃಷ್ಟಿಯಾಗಿರುತ್ತೆ ಅಂತ ಹೇಳ್ಬೋದು. ಇನ್ನು ಮಹಿಳೆಯರಿಗೆ ಈ ಒಂದು ತಿಂಗಳಲ್ಲಿ ನಿಮ್ಮ ಒಂದು ಆರೋಗ್ಯದ ಬಗ್ಗೆ ಎಚ್ಚರಿಕೆ ಅಂತ ಇರಬೇಕಾಗತ್ತೆ. ಅನಾರೋಗ್ಯದ ಸಮಸ್ಯೆಗಳು ಒಂದಿಷ್ಟು ಹೊಟ್ಟೆ ನೋವು ಆಗಿರ್ಬೋದು, ತಲೆನೋವು, ಹಲ್ಲು ನೋವು, ಕಿವಿ ನೋವು, ಎದೆ ನೋವು, ಈ ಸೊಂಟದ ನೋವು, ಈ ನೋವುಗಳು ಸ್ವಲ್ಪ ನಿಮಗೆ ಅವಾಗವಾಗ ಬಂದು ಡಿಸ್ಟರ್ಬೆನ್ಸ್ ಮಾಡುವಂಥದ್ದಾಗತ್ತೆ. ಸೊ ಅದು ಬಿಟ್ಟರೆ ಉಳಿದು ಎಲ್ಲವೂ ಒಂದು ಸ್ವಲ್ಪ ಓಕೆ ಅನ್ನೋ ರೀತಿಯಲ್ಲಿ ಈ ತಿಂಗಳು ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಈ ತಿಂಗಳು ಆದಷ್ಟು ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ. ಮಂಗಳವಾರ ದಿನ ಕ್ಷೀರಾಭಿಷೇಕ ಸೇವೆ ನಿಮ್ಮ ಒಂದು ಈ ನವೆಂಬರ್ ತಿಂಗಳಲ್ಲಿ ಎಷ್ಟು ಮಂಗಳವಾರ ಬರುತ್ತೆ ಅಷ್ಟು ಕ್ಷೀರಾಭಿಷೇಕ ಸೇವೆ ಮಾಡಿಸೋದು ತುಂಬ ಉತ್ತಮ. ಘಾಟಿ ಸುಬ್ರಹ್ಮಣ್ಯಗೆ ಹೋಗಬೇಕು ಅಂತಿಲ್ಲ, ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗಬೇಕು ಅಂತೂ ಇಲ್ಲ, ನಿಮ್ಮ ಮನೆ ಹತ್ತಿರದಲ್ಲಿರ್ತಕ್ಕಂತಹ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ, ಒಳ್ಳೆಯದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಸುಬ್ರಹ್ಮಣ್ಯ ಸ್ವಾಮಿಯ ಅಷ್ಟಕ ಆಗಿರ್ಬೋದು ಅಥವಾ ಅಷ್ಟೋತ್ತರ ಆಗಿರ್ಬೋದು ಪಠಣೆ ಮಾಡಿ, ಅಥವಾ ಸುಬ್ರಹ್ಮಣ್ಯ ಸ್ತೋತ್ರವಾದರೂ ಪಠಣೆ ಮಾಡಿ. ಇದರಿಂದ ಕೆಲವು ಸಮಸ್ಯೆಗಳು ದೂರವಾಗುತ್ತೆ ಮತ್ತು ನಿಮ್ಮ ವೈಯಕ್ತಿಕ ಬದುಕು ಇನ್ನೂ ಸ್ವಲ್ಪ ನೆಮ್ಮದಿಯಾಗಿ ಇರುವಂತೆ ಆಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಧನುಸು ರಾಶಿಯವರ ನವೆಂಬರ್ ತಿಂಗಳ ಮಾಸಿಕ ಭವಿಷ್ಯ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ S S P YouTube ಚಾನಲನ್ನು ಬೆಂಬಲಿಸಿ ಅಂತ ಹೇಳುತ್ತಾ ಮತ್ತೆ ಶುಭವಾಗಲಿ, ಶುಭಮಸ್ತು, ಶುಭಂ ಭೂಯಾತ್. ಸರ್ವೇ ಜನಃ ಸುಖಿನೋ ಭವಂತು.